ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಬದ್ಧತೆ ಅನ್ನುವಂತಹ ಒಂದು ಶಬ್ದ ಇದೆ. ಇಂಗ್ಲೀಷಲ್ಲಿ ಅದಕ್ಕೆ ಕಮಿಟ್ಮೆಂಟ್ ಅಂತ ಹೇಳ್ತಾರೆ. ಏನು ಬದ್ಧತೆ ಅಂತಂದರೆ, ನಾವು ನಂಬಿದಂತಹ ಅಥವಾ ನಮಗೆ ಗುರುಗಳು ಹಿರಿಯರು ಕಲಿಸಿದಂತಹ, ಉಪದೇಶಿಸಿದಂತಹ ಯಾವುದಾದ್ರೂ ಒಂದು ತತ್ವಕ್ಕೆ ಗಟ್ಟಿಯಾಗಿ ಅಂಟಿಕೊಳ್ಳೋದು. ಅಂದರೆ ಕೆಳಗೆ ಬೀಳುವ ಮನಸ್ಸನ್ನು, ಅಧೋಮುಖ ಪ್ರವೃತ್ತಿಗಳನ್ನು ಅದನ್ನು ಊರ್ಧ್ವಮುಖಗೊಳಿಸ್ಬೇಕಾದ್ರೆ, ಅಂದರೆ ಮೇಲ್ಮುಖಗೊಳಿಸ್ಬೇಕಾದ್ರೆ ಉನ್ನತ ಜೀವನವನ್ನು, ಶರಣ ಜೀವನವನ್ನು ನಾವು ಬದುಕಬೇಕಾದ್ರೆ ಈ ಬದ್ಧತೆ, ಕಮಿಟ್ಮೆಂಟ್ ಅತ್ಯಂತ ಅಗತ್ಯವಾಗಿ ಬೇಕು. ಹೇಗೆ ನೀವು ಏನಾದರೂ ಈಗ ಕೆಳಗಡೆ ಬೀಳ್ತಕ್ಕಂಥ ವಸ್ತುಗಳು ಅಥವಾ ನೀರು ಹರಿದೋಗ್ತಕ್ಕಂಥದ್ದಕ್ಕೆ ಡ್ಯಾಮ್ ಕಟ್ತೀರಾ, ಅಣೆಕಟ್ಟುಗಳನ್ನು ಕಟ್ತೀರಾ, ಅಣೆಕಟ್ಟುಗಳನ್ನು ಕಟ್ಟಿ ನೀರನ್ನು ಸಂಗ್ರಹ ಮಾಡ್ತೀರಾ, ಅದನ್ನು ಹೊಲಗಳಿಗೆ ಅಥವಾ ವಿದ್ಯುತ್ ಶಕ್ತಿ ತಯಾರಿಕೆಗೆ ಬಳಸ್ಕೊಳ್ತೀರ. ಹಾಗೆಯೇ ಕೆಳಮುಖವಾಗಿ ಹರಿದು ಅಥವಾ ಕೆಟ್ಟ ಪ್ರವೃತ್ತಿಗಳಲ್ಲಿ ವ್ಯರ್ಥವಾಗಿ ಹೋಗ್ತಕ್ಕಂತಹ ಶಕ್ತಿಯನ್ನ ಒಳ್ಳೆಯ ವಿಷಯಗಳಿಗೆ ಹರಿಸ್ಬೇಕಾದ್ರೂ ಕೂಡ ಅಷ್ಟೇ ಈ ಬದ್ಧತೆ ಅಥವಾ ಕಮಿಟ್ಮೆಂಟ್ ಅನ್ನುವಂಥದ್ದು ಬೇಕು. ಅದಕ್ಕೆ ಶರಣರು ಆಧ್ಯಾತ್ಮಿಕ ಭಾಷೆಯಲ್ಲಿ ದೀಕ್ಷೆ ಅಂತ ಕರೆದರು. ದೀಕ್ಷೆ, ಲಿಂಗ ದೀಕ್ಷೆ ಅಂತ ಹೇಳ್ತಾರೆ, ದೀಕ್ಷೆ ಅಂತ ಹೇಳ್ತಾರೆ. ಬೇರೆ ಬೇರೆ ಪದ್ಧತಿಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಹೇಳ್ತಾರೆ. ಕ್ರಿಶ್ಚಿಯನ್ರಲ್ಲಿ ಬ್ಯಾಪ್ಟಿಸಮ್ ಅಂತಾನೆ ಹೇಳ್ತಾರೆ, ಅಂದರೆ ದೀಕ್ಷಾ ಸ್ನಾನ ಅಂತ ಹೇಳ್ತಾರೆ. ಇನ್ನು ವೈದಿಕರಲ್ಲಿ ಉಪನಯನ ಅಂತ ಹೇಳ್ತಾರೆ. ಹೀಗೆ ಒಟ್ಟಾರೆ ಯಾವುದಾದ್ರೂ ಒಂದು ಮನುಷ್ಯನನ್ನ ಉನ್ನತ ಮಟ್ಟಕ್ಕೆ ಏರಿಸೋದಕ್ಕೆ ನಿಯಮಗಳು ಅಥವಾ ಬದ್ಧತೆಗಳು, ದೀಕ್ಷೆ ಬೇಕಾಗ್ತದೆ. ಇವತ್ತು ಏನಾಗಿದೆ ಆಧುನಿಕ ಮನುಷ್ಯನಿಗೆ ಅಂದರೆ, ಸರ್ಕಾರಗಳು, ಸಂಸ್ಥೆಗಳು ಸೌಲಭ್ಯಗಳನ್ನು ಚೆನ್ನಾಗಿ ಒದಗಿಸ್ತಾ ಇದ್ದಾವೆ, ಅಥವಾ ಹಕ್ಕುಗಳನ್ನು ಸಂವಿಧಾನ ಕೊಟ್ಟಿದೆ. ಆ ಹಕ್ಕುಗಳ ಅಂದರೆ ಪ್ರತಿಯೊಬ್ಬರಿಗೂ ಸ್ವತಂತ್ರವಾಗಿ ಬದುಕುವ ಹಕ್ಕು, ಅವನಿಗೆ ಹೊಟ್ಟೆಗೋಸ್ಕರ ಅಥವಾ ಅವನ ದೈನಂದಿನ ಜೀವನಕ್ಕೋಸ್ಕರ ದುಡಿಯೋದಕ್ಕೆ ಆಸ್ತಿಯ ಹಕ್ಕು, ದುಡಿಬೇಕು, ಪ್ರತಿಯೊಬ್ಬರು ದುಡಿಬೇಕು, ಬದುಕಬೇಕು, ಎಲ್ಲ ಅನುಕೂಲ ಮಾಡಿಕೊಟ್ಟಿದೆ. ಈ ಅನುಕೂಲ ಮಾಡಿಕೊಟ್ಟಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಬದ್ಧತೆ ಅನ್ನೋದು ಬರದೆ ಹೋದರೆ ಅವನ ಜೀವನ ಅಥವಾ ಅವನ ಮನಸ್ಸು ಕೆಳಮುಖವಾಗಿ ವಾಮ ಮಾರ್ಗಕ್ಕೆ ಹರಿಯಕ್ಕೆ ಶುರುವಾಗುತ್ತೆ. ಅಹಂಕಾರ, ಅವಿವೇಕ ಇವೆಲ್ಲ ಕೆಲಸ ಮಾಡಕ್ಕೆ ಶುರು ಮಾಡ್ತವೆ. ಮೊದಲೇ ಕೆಲಸ ಮಾಡ್ತಿರ್ತವೆ ಇವೇನು ಎಲ್ರಿಗೂ ಕೆಲಸ ಮಾಡ್ತವೆ, ಯಾರೋ ಒಬ್ರಿಗೆ ಮಾಡ್ತವೆ ಒಬ್ರಿಗೆ ಮಾಡಲ್ಲ ಅಂತಲ್ಲ. ಹೇಗೆ ಎಲ್ಲ ಭೂಮಿಯಲ್ಲೂ ಕಳೆ ಬರ್ತದೆ, ಅದೇ ಬೆಳೆ ಬರೋಕ್ಕಿಂತ ನಿರ್ದಿಷ್ಟ ಭೂಮಿ ಬೇಕು, ಅದಕ್ಕೆ ಪಾಲನೆ ಪೋಷಣೆ ಬೇಕು, ಅದಕ್ಕೆ ಅನುಕೂಲಕರ ಪ್ರಸಂಗವನ್ನು ಸಂದರ್ಭವನ್ನು ಒದಗಿಸ್ಬೇಕು ಬೆಳೆ ಚೆನ್ನಾಗಿ ಬರ್ಬೇಕಾದ್ರೆ. ಮತ್ತು ಅದನ್ನ ಸಂರಕ್ಷಿಸ್ಕೋಬೇಕಾದ್ರೂ ಕಠಿಣ. ಒಳ್ಳೆ ಬೆಳೆ ಬಂದಿದೆಯಪ್ಪ, ಮಳೆ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ, ಇವಾಗೆಲ್ಲ ಆಗ್ತಾ ಇದೆ, ಕೊಯ್ದು ಗೋವಿನ ಜೋಳ ಕೊಯ್ದು ಅದನ್ನೆಲ್ಲ ರಾಶಿ ಮಾಡ್ಕೋಬೇಕನ್ನೋ ಮಳೆ ಬಂದ್ಬಿಡ್ತು, ಏನ್ ಮಾಡೋದು? ಹಾಗೇನೆ ಒಳ್ಳೇದಕ್ಕೂ ಅಷ್ಟೇ, ಒಳ್ಳೆತನವನ್ನ ಅಥವಾ ಒಳ್ಳೇದನ್ನು ಅಥವಾ ಸದ್ಗುಣವನ್ನ ಉಳಿಸ್ಕೋಬೇಕಾದ್ರೂ ಕಠಿಣ, ಬೆಳೆಸ್ಕೋಬೇಕಾದ್ರೂ ಕಠಿಣ, ಉಳಿಸ್ಕೋಬೇಕಾದ್ರೆ ಇನ್ನೂ ಕಠಿಣ, ಕೊನೆ ತನಕ ಉಳಿಸ್ಕೋಬೇಕಾದ್ರೆ ಇನ್ನೂ ಕಠಿಣ. ಅದೇ ಕೆಟ್ಟದ್ದು ಅಥವಾ ಏನು ಸಾಮಾನ್ಯ ಪ್ರವೃತ್ತಿಗಳಿರ್ತಾವಲ್ಲ, ಉಣ್ಣೋದು, ತಿನ್ನೋದು, ವಿಷಯಾದಿಗಳಲ್ಲಿ ತೊಡಗೋದು, ಅವಕ್ಕೋಸ್ಕರ ಜಗಳ ಆಡೋದು, ಅದೇನು ಬಹಳ ದೊಡ್ಡ ಸಾಹಸ ಅಲ್ಲ ಅದು. ಯಾರು ಬೇಕಾದ್ರೂ ಮಾಡ್ಬೋದು ಅದನ್ನ. ಅದರಲ್ಲೇ ಸ್ವಲ್ಪ ಗ್ರೇಡ್ಗಳಿರ್ಬೋದು, first class, second class, third class ಅಂತ ಹೇಳಿ ಆ ಜಗಳದಲ್ಲೂ ಅಥವಾ ಕಾಂಪಿಟೇಷನ್, ಹೊಡೆದಾಟ ಬಡದಾಟದಲ್ಲೂ ಅದರಲ್ಲೂ ಮಾಡ್ಕೋಬಹುದು ಅಷ್ಟೇ ನೀವು. ಆದರೆ ಒಳ್ಳೆತನವನ್ನು, ಆರೋಗ್ಯವನ್ನು ಮತ್ತು ಶರಣ ಜೀವನವನ್ನು ಉಳಿಸ್ಕೊಂಡು ಅಥವಾ ಮೊದಲು ಬೆಳೆಸ್ಕೊಳ್ಳೋದು. ಮೊದಲು ಎಲ್ಲರಲ್ಲೂ ಏನೋ ಸ್ವಲ್ಪ ಇರ್ತದೆ ಅದು, ಒಳ್ಳೆತನ ಎಲ್ಲರಲ್ಲೂ ಇರುತ್ತೆ, ಅದನ್ನು ನಾವು ಪುಟ ಮಾಡ್ಕೋಬೇಕು. ಹೆಂಗೆ ನಾವು ಬೆಂಕಿಯನ್ನು ಪುಟ ಮಾಡ್ತಿದ್ವಿ ಹಿಂದೆ, ಅಂದರೆ ಒಲೆ ಹಚ್ಚುವಾಗ ಅಥವಾ ಈ ಚಳಿ ಕಾಯಿಸ್ಕೊಳ್ಳೋದಕ್ಕಿಂತ ಬೆಂಕಿ ಹಾಕುವಾಗ ಅದಕ್ಕೆ ಗಾಳಿ ಹಾಕಿ ಅಥವಾ ಊದಿ ಬೆಂಕಿ ಪುಟ ಮಾಡ್ತಿದ್ವಿ. ಹಾಗೆ ಈ ಜೀವನದಲ್ಲಿ ನಾವು ಚೆನ್ನಾಗಿ ಬದುಕಬೇಕಾದ್ರೂ ಕೂಡ ಅಷ್ಟೇ, ಆರೋಗ್ಯವಾಗಿ ಬದುಕಬೇಕಾದ್ರೂ ಕೂಡ ಅಷ್ಟೇ ಬದ್ಧತೆ ಬೇಕು. ಏನು ಬದ್ಧತೆ? ಇಲ್ಲೇನು ನೀವು ಕಲಿತೀರಲ್ಲ, ಬೆಳಗ್ಗೆ 5 ಗಂಟೆಗೆ ಎಬ್ಬಿಸ್ತೀವಿ ನಿಮಗೆ, ಇಲ್ಲೇ 10 ದಿವಸ ಉಳಿಸ್ಕೊಳ್ಳೋದೇ ದೊಡ್ಡ ಕಷ್ಟ ಕೆಲವ್ರಿಗೆ. ಅದರಲ್ಲೂ 10 ದಿವಸದಲ್ಲೂ ತಪ್ಪಿಸ್ಕೊಳ್ತಿರ್ತಾರೆ ಸುಸ್ತಾಗಿ, ಏನಾದರೂ ದೈಹಿಕ ಸಮಸ್ಯೆಗಳಾಗಿ ತಪ್ಪಿಸ್ಕೊಂಡ್ರೆ ಆ ಮಾತು ಬೇರೆ. ಕೆಲವ್ರಿಗೆ ಅದು ರೂಢಿ, ಯಾಕೋ ಎದ್ದೇಳಕ್ ಆಗ್ತಾ ಇಲ್ಲ ಇವತ್ತು. ಬರೀ ನಿಮ್ಗಷ್ಟೇ ಅನ್ಸುತ್ತಲ್ಲ, ನನಗೂ ಅನ್ಸುತ್ತಲ್ಲ. ಶಕ್ತಿ ಇರುತ್ತೆ, ಯಾಕೋ ಚಳಿ ಇರುತ್ತೋ ಅಥವಾ ಮಳೆ ಬರ್ತಾ ಇದೆಯೋ, ಕರೆಂಟ್ ಇಲ್ವೋ, ಏನೋ ನೆಪ ಹುಡುಕುತ್ತೆ ಶರೀರ. ಇವತ್ತೊಂದು ದಿವಸ ಮಲ್ಕೊಂಬಿಡೋಣ, ಏನ್ ದಿವಸ ಎದ್ದು ಹೋಗ್ತಿರ್ತೀವಲ್ಲ, ಇವತ್ತೊಂದು ದಿವಸ ಮಲ್ಕೊಂಬಿಡೋಣ. ನನಗೂ ಅನ್ಸಿತ್ತು ಇವತ್ತು. ನಿನ್ನೆ ಹೆಂಗಿದ್ರು ಪ್ರಯಾಣ ಹೋಗಿ ಬಂದಿದ್ವಲ್ಲ, ಪ್ರಯಾಣ ಹೋಗಿ ಬಂದಿದ್ವಿ, ಮಲ್ಕೊಂಬಿಡೋಣ ಇವತ್ತು. ಲತಾ ಪ್ರಾರ್ಥನೆ ಮಾಡಿಸ್ತೀವಿ, ಚಿಂತನ ಏನಿಲ್ಲ, ವಿಡಿಯೋ ದಿವಸ ಹಾಕ್ತಿರ್ತೀವಿ, ಪರವಾಗಿಲ್ಲ ಒಂದ್ ದಿವಸ ಬಿಟ್ರೆ ಏನಾಗುತ್ತೆ ಅನ್ನೋ ಥರ ಅನ್ನಿಸ್ತು. ಆದ ತಕ್ಷಣ ಅಂದ್ರೆ ಎದ್ದು ಕುತ್ಕೊಂಡಿದ್ದೆ, ಎದ್ದು ಕುತ್ಕೊಂಡು ಮತ್ತೆ ಮಲ್ಕೊಂಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ತಕ್ಷಣ ಒಂದು ನೆನಪಾಯ್ತು, ಚಾರ್ಜ್ ಮುಗಿದೋಗ್ತಾ ಇದೆ ಫೋನಲ್ಲಿ, ಚಾರ್ಜ್ ಹಾಕ್ಬೇಕಲ್ಲ, ಚಾರ್ಜ್ ಹಾಕ್ಬೇಕು ಅಂತ ಎದ್ದು ಅದೆಲ್ಲ ಚಾರ್ಜರ್ ತಗೊಂಡು ಹಾಕಿ ಅದೆಲ್ಲ ತಯಾರಿ ಮಾಡೋ ಹೊತ್ತಿಗೆ ಇಲ್ಲ ಹಂಗಾದ್ರೆ ಸ್ನಾನಕ್ಕೆ ಹೋಗೇ ಬಿಡೋಣ. ಅಂದ್ರೆ ನಮಗೆ ಯಾವುದು ಒತ್ತಡಗಳಿಲ್ಲದೆ ಹೋದ್ರೆ, ಅಂದ್ರೆ ಒಂದು ಕಮಿಟ್ಮೆಂಟ್ ಇಲ್ಲದೆ ಹೋದ್ರೆ, ಬದ್ಧತೆಗಳಿಲ್ಲದೆ ಹೋದ್ರೆ ಮನುಷ್ಯ ಹಾಳಾಗ್ತಾನೆ. ಅದಕ್ಕೆ ಯಾಕೆ ನಮ್ಮ ಹಿರಿಯರು ಸತ್ಸಂಗ ಸತ್ಸಂಗ, ದೇವರ ಸಂಘಕ್ಕಿಂತಲೂ ಸತ್ಸಂಗಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟರು. ಕಬೀರದ್ದೇ ನೆನಪಾಗುತ್ತೆ ಒಂದು ಪದ್ಯ ನನಗೆ. ಅವ್ರು ಹೇಳ್ತಾರೆ, ಸ್ವತಃ ರಾಮ ಕರೆದಾಗಲು ಕಬೀರಗೇನೋ ದುಗುಡ, ಸಾಧು ಸಂಘದಲ್ಲಿ ದೊರೆವ ಆನಂದ ವೈಕುಂಠದಲ್ಲೂ ಇಲ್ಲ, ಕಬೀರ ವೈಕುಂಠದಲ್ಲೂ ಇಲ್ಲ. ಅಂದ್ರೆ ಏನಪ್ಪ ಇದು ಸಾಧು ಸಂಘ, ಸತ್ಸಂಗ. ಈಗ ನೀವೆಲ್ಲ, ಈಗ ನಾವು ಪ್ರಾರ್ಥನೆ ಇಟ್ಕೊಂಡಿದೀವಲ್ಲ, 5 ಗಂಟೆಗೆ ಎದ್ದೇಳ್ಬೇಕು, 5:40ಕ್ಕೆ ಪ್ರಾರ್ಥನೆಗೆ ಬೆಲ್ಲಾಗತ್ತೆ. ಇದೇನು ಸಾಮಾನ್ಯ ಅಲ್ಲ ಇದು. ಇದು ನಮ್ಮನ್ನು ಉದ್ಧರಿಸ್ತಕ್ಕಂಥ ಶಕ್ತಿ ಇದೆ ಈ ನಿಯಮಕ್ಕೆ. ನೀವು ಪ್ರಾರ್ಥನೆಗೆ, ನೀವು ಯಾರು ಚಿಕಿತ್ಸೆಗೆ ಬರಲಿಲ್ಲ ಅಂತ ಇಟ್ಕೊಳ್ಳಿ, ನೀವು ಯಾರೋ ಉಪವಾಸ ಮಾಡ್ಲಿಕ್ಕೆ ಬರಲಿಲ್ಲ, ಪ್ರಾರ್ಥನೆ ಮಾಡಕ್ಕೆ ನಮಗೆ ಮನ್ಸಾಗಲ್ಲ. ನಾವೇ ಒಂದ್ 3 ಜನ 4 ಜನ ಇದ್ವಿ ಅಂತ ಇಟ್ಕೊಳ್ಳಿ, ಅವಾಗ ನಮಗೆ ಮನ್ಸಾಗೋದಿಲ್ಲ. ಅದೇ ಒಂದ್ 25 ಜನ ಇದ್ರಿ ಅಂತ ಇಟ್ಕೊಳ್ಳಿ, 25 ಜನ ಇದ್ದಾಗ ಪ್ರಾರ್ಥನೆ ಮಾಡಿಸ್ಬೇಕು, ಅವರಿಗೆ ಚಿಂತನೆ ಹೇಳಬೇಕು, ಅವ್ರಿಗೆ ಕ್ಲಾಸ್ ತಗೋಬೇಕು ಅಂತೇಳಿ ನಮಗೆ ಹುಷಾರಿಲ್ಲದೆ ಇದ್ರು ಕೂಡ ನೆನಪಾಗ್ತದೆ, ಕಾಯಿಲೆ ಆಗಿದ್ರು ಕೂಡ ಆ ಹುಮ್ಮಸ್ ಬರ್ತದೆ, ಶಕ್ತಿ ಬರ್ತದೆ. ಇದೇ ಸರ್ಕಾರಿ ವ್ಯವಸ್ಥೆ, ಸಾಂಸ್ಥಿಕ ವ್ಯವಸ್ಥೆ, ಮಠ ಮಂದಿರಗಳು, ಆಶ್ರಮಗಳು, ಪೂಜಾ ವ್ಯವಸ್ಥೆ, ಪ್ರಾರ್ಥನೆ, ಇದೆಲ್ಲ ಯಾಕಪ್ಪ ಇರೋದು? ಧ್ಯಾನ, ಇವೆಲ್ಲ ನಮ್ಮನ್ನ ಮೇಲಕ್ಕೆತ್ತೋದಕ್ಕೆ. ಯಾಕಂದ್ರೆ ಈ ಭೂಮಿಯ ನಿಯಮ, ಪ್ರಕೃತಿ ನಿಯಮ ಕೆಳಗೆ ಬೀಳೋದು. ಗ್ರಾವಿಟೇಷನ್ ಹೆಂಗ್ ಕೆಳಗಡೆ ಜಗ್ಗುತ್ತಲ್ಲ ಎಲ್ಲವನ್ನು, ಹಾಗೆ ಇದು ಕೆಳಗಡೆ ಬೀಳಿಸ್ತಕ್ಕಂಥದ್ದು ಸೃಷ್ಟಿ.
ಅಧೋಮುಖ ಪ್ರವೃತ್ತಿಗೆ ಎಳ್ಕೊಂಡು ಹೋಗ್ತಾ ಅದಕ್ಕೇನು ಕಷ್ಟಪಡ್ಬೇಕಾಗಿಲ್ಲ, ಅದಕ್ಕೇನು ಕಷ್ಟಪಡ್ಬೇಕಾಗಿಲ್ಲ. ಉಂಡು ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋಕ್ಕೆ, ತೂಕ ಜಾಸ್ತಿ ಮಾಡ್ಕೊಳ್ಳೋಕೆ ಏನು ಸಾಹಸ ಮಾಡ್ಬೇಕಾ? ಏನು ಮಾಡ್ಬೇಕಾಗಿಲ್ಲ. ಅದೇ ನೀವು ತೆಳ್ಳಗಾಗ್ಬೇಕಂದ್ರೆ ಸಾಹಸ ಮಾಡ್ಬೇಕು, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಬೇಕಂದ್ರೆ ಸಾಹಸ ಮಾಡಬೇಕು. ಇದೇನೆ ನಿಮಗೆ 10 ದಿವಸದಲ್ಲಿ ನಾವು ಕಲಿಸ್ತಕ್ಕಂಥದ್ದು ಇದೇನೆ ನಿಮಗೆ. ಅದನ್ನ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೆಚ್ಚು ಕಲ್ತ್ಕೊಳ್ಳಿ. ಜೊತೆಗೆ ಪುಸ್ತಕ ಕೊಟ್ಟಿದ್ದೀವಿ ನಿಮಗೆ, ಪ್ರತಿಯೊಬ್ಬರಿಗೂ ಪುಸ್ತಕ ಕೊಡ್ತೀವಿ. ಆ ಪುಸ್ತಕದಲ್ಲಿ ಇದನ್ನ ಸ್ಥಾಯಿಗೊಳಿಸಿದ್ದೀವಿ. ಈಗೇನು ನಾನು ಬರೆದು ಹೇಳ್ತಾ ಇದ್ದೀನಲ್ಲ, ಇಂಥ ವಿಷಯಗಳು ನೂರಾರು ವಿಷಯಗಳು ಪುಸ್ತಕದಲ್ಲಿ ಸ್ಥಾಯಿಯಾಗಿ ನಿಂತಿರ್ತಾವೆ, ಗಟ್ಟಿಯಾಗಿ ನಿಂತಿರ್ತಾವೆ. ನೀವು ಓದೋದಕ್ಕೆ ಶುರು ಮಾಡಬೇಕು. ಓದೋದು ಕೂಡ ಒಂದು ದೀಕ್ಷೆನೇ, ಓದೋದು ಕೂಡ ಒಂದು ಬದ್ಧತೆನೇ. ಅದು ಮೊದಲು ಕಷ್ಟ, ಓದೋದು ರೂಢಿಸ್ಕೊಳ್ಳೋದು ಕಷ್ಟ. ಅದೇ ನಾವು ಪ್ರಯತ್ನ ಪಟ್ಟು ರೂಢಿಸ್ಕೊಂಡ್ವಿ ಅಂದ್ರೆ ಅದ್ಭುತವಾದಂತಹ ಬೆಳವಣಿಗೆಯನ್ನ, ವ್ಯಕ್ತಿತ್ವವನ್ನು ರೂಪಿಸೋದಕ್ಕೆ ಆ ಓದು ಕೂಡ ಸಹಕಾರಿಯಾಗುತ್ತೆ. ಓದು, ಸಂಗೀತ, ಚಿತ್ರಕಲೆ, ಕ್ರೀಡೆ ಏನೇನಿದೆಯೋ ಮೇಲಕ್ಕೆ ಎತ್ತೋದಕ್ಕೆ ನಮ್ಮನ್ನ, ಅವೆಲ್ಲವನ್ನೂ ನಾವು ಬಳಸ್ಕೊಂಡು ನಾವು ಮೇಲ್ ಬರುವ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನದಿಂದ ಮೇಲ್ ಬರಬೇಕು, ಪ್ರಯತ್ನದಿಂದ ಉಳಿಸ್ಕೊಳ್ಬೇಕು, ಪ್ರಯತ್ನದಿಂದ ಹಂಚಬೇಕು. ಅದೇ ಕೆಟ್ಟದ್ ಮಾಡೋಕ್ಕೇನು ದೊಡ್ಡ ಸಾಹಸ ಬೇಕಾಗಿಲ್ಲ, ಅದು ದುಶ್ಚಟಗಳಿದ್ದಂಗೆ ಅವೆಲ್ಲ. ಕೆಳಗಡೆ ಬೀಳೋದೇನು ದೊಡ್ಡ ಸಾಧನೆ ಅಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.